ನಮಸ್ಕಾರ, ನನ್ನ ಹೆಸರು ಶಿವಾನಂದ ತುಳಸಿಗೇರಿ ಅಂತ. ನಾನೀಗ ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಘಟಕನೂರು ಗ್ರಾಮ ಪಂಚಾಯತಿ ಅರಿವು ಕೇಂದ್ರದಿಂದ ಮಾತಾಡ್ತಿದ್ದೀನಿ. ನಾನು ನನ್ನ ಪಿ ಯು ಸಿ ಮತ್ತು ಪದವಿ ಶಿಕ್ಷಣದಿಂದಲೇ ನಾನು ಇದೇನು ಅರಿವು ಕೇಂದ್ರದ ಎಲ್ಲ ಸೌಲಭ್ಯಗಳನ್ನ ಬಳಸ್ಕೊಳ್ತಿದ್ದ ಬಳಸ್ಕೊಳ್ತಾ ಇದ್ದೇನೆ. ಆ, ಇ- ಅದರಿಂದಾಗಿ ನಾನು ಏಳು ವರ್ಷದ ಹಿಂದೆನೇ ಆ, ಅರಣ್ಯ ಇಲಾಖೆ ಅರಣ್ಯ ರಕ್ಷಕ ಹುದ್ದೆಗೆ ನಾನು ಆಯ್ಕೆಯಾಗಿದ್ದೆ. ಇವಾಗ ಇಲ್ಲಿರುವ ಎಲ್ಲ ಸೌಲಭ್ಯಗಳನ್ನು ಮತ್ತು ಇಲ್ಲಿ ವಾರಪತ್ರಿಕೆಗಳಾಗಿರ್ಬೋದು, ಪುಸ್ತಕಗಳು ಮತ್ತು ಮಂತ್ಲಿ ಮ್ಯಾಗಝಿನ್ಗಳು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಪ- ಉನ್ನತ ಹುದ್ದೆಗೆ ಅವಶ್ಯಕತೆವಾಗಿರುವ ಎಲ್ಲ ಪುಸ್ತಕಗಳನ್ನು ಯೂಸ್ ಮಾಡಿಕೊಂಡು ಇವಾಗ ನಾನು ಪೊಲೀಸ್ ಇಲಾಖೆಯ ಪಿ ಎಸ್ ಹುದ್ದೆಗೆ ನಾನು ಆಯ್ಕೆಯಾಗಿದ್ದೇನೆ. ನಾನು ಏನು ಹೇಳಕ್ ಹೋಗ್ತಿದ್ದೆ ಅಂತಂದ್ರೆ, ಇಲ್ಲೇನು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಏನಿದಾರಲ್ಲ, ತಾವುಗಳು ದೊಡ್ಡ ದೊಡ್ಡ ನಗರಗಳಿಗೆ ಹೋಗಿ ದುಂದು ವೆಚ್ಚವನ್ನು ಮಾಡ್ದೇನೆ ಇಲ್ಲಿರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನ ಬಳಸ್ಕೊಂಡು ಇನ್ನು ತಾವು ನೋಡ್ತಿರ್ಬೋದು, ಇಲ್ಲಿ ಎಲ್ಲ ತರಹದ ಬುಕ್ಸ್ ಬುಕ್ಗಳು ಇಲ್ಲಿ ಇದಾವೆ. ಆಧ್ಯಾತ್ಮಿಕ ಬುಕ್ಗಳಾಗಿರ್ಬೋದು, ಕತೆ ಕಾದಂಬರಿ ಆಗಿರ್ಬೋದು, ಕವನಗಳಾಗಿರ್ಬೋದು, ಮತ್ತೆ ಉನ್ನತ ಹುದ್ದೆಗೆ ಅವಶ್ಯಕತೆ ಆಗಿರೋ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ ಬುಕ್ಗಳು ಇಲ್ಲೆಲ್ಲ ಅವಶ್ಯಕತೆ ಇದಾವೆ. ಅದಲ್ಲದೆ ದಿನ ಡೈಲಿ ಆರು ಏಳು ತರದ ನ್ಯೂಸ್ ಪೇಪರ್ಗಳು ಇಲ್ಲೆಲ್ಲ ಲೈಬ್ರರಿಗೆ ಬರ್ತಾ ಇದಾವೆ. ಆದ್ರಿಂದ ಇದನ್ನೆಲ್ಲ ಸೌಲಭ್ಯಗಳನ್ನ ತಾವು ಬಳಸ್ಕೊಂಡು ತಮ್ಮ ಉನ್ನತ ತಮ್ಮ ಹುದ್ದೆಗೆ ಅವಶ್ಯಕವಾಗಿರೋ ಜ್ಞಾನವನ್ನು ತಾವು ಪಡೆದುಕೊಳ್ಬೇಕಂತ ಇಲ್ಲಿ ವಿನಂತಿಸ್ಕೊಳ್ ವಿನಂತಿಸಿಕೊಳ್ತಾ ಇದ್ದೇನೆ. ಮುಂದುವರೆದು ಇಲ್ಲಿ ಗ್ರಾಮ ಪಂಚಾಯತಿ ಅರಿವು ಕೇಂದ್ರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಆ, ಮೇಲ್ವಿಚಾರಕರು ಈ ಗ್ರಾಮೀಣ ಭಾಗದ ಎಲ್ಲ ಪ್ರತಿಭೆಗಳಾಗಿರ್ಬೋದು, ವಿದ್ಯಾರ್ಥಿಗಳನ್ನು ತಾವು ಆ, ಅವರ ಪ್ರತಿಭೆಯನ್ನು ಹುಡುಕಿ ಅವರಿಗೆ ಅವಶ್ಯಕತೆವಾಗಿರೋ ಎಲ್ಲ ಪುಸ್ತಕಗಳನ್ನು ಅವರು ಒದಗಿಸಿಕೊಡ್ತಾ ಇದ್ದಾರೆ. ಅದನ್ನ ಪ್ರಯೋಜನ ನಾನು ಪಡ್ಕೊಂಡು ನಾನು ಈ ಹುದ್ದೆಗೆ ನಾನು ಆಯ್ಕೆಯಾಗಿದ್ದೇನೆ. ಆದ್ರಿಂದ ಇಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಮೇಲ್ವಿಚಾರಕರಿಗೂ ಹಾಗೂ ಗ್ರಾಮ ಪಂಚಾಯತಿಯ ಪಿ ಡಿ ಅಧಿಕಾರಿಗಳಿಗೂ ಮತ್ತು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಎಲ್ಲ ಉನ್ನತ ಅಧಿಕಾರಿಗಳನ್ನು ಧನ್ಯವಾದ ತಿಳಿಸಬಯಸುತ್ತೇನೆ. ನಮಸ್ಕಾರ.